ಮೊನ್ನೆ ತಾನೇ ಈ ಕಾಲೇಜಿಂದ ಪಾಸ್ ಔಟ್ ಆದಂತ ನೆನಪು. ಅವ್ರು ಇದ್ದಿದ್ರೆ ಮೋಸ್ಟ್ಲಿ ಈಗ ಈ ಹುಡುಗನ ಕರ್ಸಿದ್ರಿ ಅಂತ 100% ಅಂತಿದ್ರು. ಸೊ ನಾನು ನಿಮ್ಗೆ ಕೆಲವೊಂದು ಕಟ್ಟು ಸತ್ಯವನ್ನು ಹೇಳಕ್ ಇಷ್ಟಪಡ್ತೀನಿ. ಈ ಒಂದು ಮಾರ್ಕ್ಸ್ ನಿಮ್ಮ ಫ್ಯೂಚರ್ನ ಡಿಸೈಡ್ ಮಾಡಲ್ಲ. ನಾನು ಅವತ್ತು ನನ್ನ ಪ್ಯಾಷನ್ನ, ಆ ರಿಸ್ಕ್ ತಗೊಂಡು ಆ ಪ್ಯಾಷನ್ನ ಕಂಟಿನ್ಯೂ ಮಾಡಿರ್ಲಿಲ್ಲ ಅಂದಿದ್ರೆ.
ಫುಲ್ ಓವರ್ ಆಲ್ ಇವತ್ತಿನ ಫುಲ್ ಡೇ.
ಚೆನ್ನಾಗಿತ್ತು, ultimate, one of the best day. ನಾನು ಯಾರು ನೆಕ್ಸ್ಟ್ ಯಾರು ಕೇಳಿದ್ರೆ ಬೆಸ್ಟ್ ಮೆಮೊರೇಬಲ್ ಡೇ ಯಾವುದು ಅಂತ ಅಂದ್ರೆ ಅದು ಇವತ್ತು.
ಸಂದೀಪ್, ರೆಡಿನಾ? ಒಂದ್ಸಲಿ ನಿಮ್ಮ ಔಟ್ಫಿಟ್ ತೋರಿಸಿ, ನೋಡ್ಕೊಬಿಡ್ತೀವಿ.
ತುಂಬಾ ಜಾಸ್ತಿ ಆಯ್ತು ಅನ್ನಿಸ್ತಾ ಇದೆ.
ನಿಮ್ಗೆ ಯಾವ ಥರ ಅನಿಸ್ತಿದೆ ಅಂತ ಕಾಮೆಂಟಲ್ಲಿ ಹೇಳಿ. ಸಂದೀಪ್ ಅವ್ರ ಔಟ್ಫಿಟ್ ರೇಟ್ ಮಾಡಿ ಔಟ್ ಆಫ್ 10.
ಕಾವ್ಯ ಅವರೇ ಡಿಸೈಡ್ ಮಾಡ್ತಾರೆ ಔಟ್ಫಿಟ್ನ. ನನಗೆ ಸ್ವಲ್ಪ ಜಾಸ್ತಿ ಆಯಿತು. ಕನ್ನಡಕ ಮ್ಯಾಚು, ಶರ್ಟು, ಇದು ಶೂ.
ಸೊ ಇನ್ನೇನು ಟೈಮ್ ಆಗ್ತಾ ಬಂತು. ಇವಾಗ ಹೇಗೆ ಅನ್ನಿಸ್ತಿದೆ? ಟೆನ್ಷನ್?
ಟೆನ್ಷನ್ ಗೊತ್ತಿಲ್ಲ, ನ್ಯೂಟ್ರಲ್ ಆಗಿ ಸದ್ಯಕ್ಕೆ. ಇರುತ್ತೆ, ಆದ್ರೂ ಅಲ್ಲಿ ಹೋಗೋ ತನಕ, ಆಮೇಲೆ ನಾರ್ಮಲ್ ಆಗ್ಬಿಡುತ್ತೆ. ಅಲ್ಲಿ ಹೋಗೋ ತನಕ ನೋಡೋಣ.
ಸುಮಾರು 10 ಲಕ್ಷಕ್ಕೂ ಹೆಚ್ಚು ಒಂದು ಯೂಟ್ಯೂಬ್ನಲ್ಲಿ ತಮ್ಮದೇ ಆದ ಸಬ್ಸ್ಕ್ರೈಬರ್ಸನ್ನು ಹೊಂದಿರುವಂಥವರು. ಮತ್ತು ಭಾಳ ಸಂತೋಷದ ವಿಷಯ ಅಂತಂದರೆ, ನಮ್ಮ ಕಾಲೇಜಿನ, ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನ ಹಳೆಯ ವಿದ್ಯಾರ್ಥಿ, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ವಿಭಾಗದ ವಿದ್ಯಾರ್ಥಿಯಾಗಿದ್ದು, ಇವತ್ತು ಒಂದು ಒಳ್ಳೆಯ ಸ್ಥಾನವನ್ನು ಆ ಒಂದು ಯೂಟ್ಯೂಬ್ನಲ್ಲಿ ಒಳ್ಳೆಯ ಸ್ಥಾನಕ್ಕೆ ಪಡೆದಿರುವಂಥವರು ಸಂದೀಪ್ ಗೌಡ NM, YouTuber tech in Kannada. ಬಹುಶಃ ನೀವೆಲ್ಲರೂ ಕೂಡ ನೋಡಿರ್ತೀರಿ ಅಂತ ನಾನು ಭಾವಿಸ್ತೇನೆ. ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಾರೆ. ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕಾಲೇಜು ಮತ್ತು ಎಲ್ಲ ಆ ಒಂದು ಮಂಡಳಿಯ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ.
ತಂತ್ರಜ್ಞಾನ ಸಂಬಂಧಿತ ವಿಷಯಗಳನ್ನು ಕನ್ನಡದಲ್ಲಿ ವಿವರಿಸುವ ಟೆಕ್ ಇನ್ ಕನ್ನಡ ಯೂಟ್ಯೂಬ್ ಚಾನೆಲ್ನ ಮೂಲಕ ಜನಪ್ರಿಯರು. 5 ಲಕ್ಷಕ್ಕೂ ಹೆಚ್ಚಿನ ಚಂದಾದಾರರನ್ನು ಹೊಂದಿರುವ ಟೆಕ್ ಇನ್ ಕನ್ನಡ ಕನ್ನಡ ಭಾಷೆಯ ಪ್ರಮುಖ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಒಂದಾಗಿ ಗುರುತಿಸಿಕೊಂಡಿದೆ.
ಈಗ Sandeep Gowda NM, YouTuber, tech in Kannada ಅವರು ವಿದ್ಯಾರ್ಥಿಗಳನ್ನು ಕುರಿತು ಒಂದೆರಡು ಮಾತನಾಡಬೇಕಾಗಿ ವಿನಂತಿಸುತ್ತೇನೆ.
ಎಲ್ರಿಗೂ ನಮಸ್ಕಾರ. ಮೊನ್ನೆ ತಾನೇ ಈ ಕಾಲೇಜಿಂದ ಪಾಸ್ಡ್ ಔಟ್ ಆದಂಥ ನೆನಪು. ಯಾವ ರೀತಿ 10 ವರ್ಷ ಕಳೆದೋಯ್ತು ಅನ್ನೋದೇ ಗೊತ್ತಾಗಿಲ್ಲ. ನಾನು ಈ ಸ್ಟೇಜ್ ಮೇಲೆ ತುಂಬ ಸಲ ಹತ್ತಿದ್ದೀನಿ ಇದಕ್ಕಿಂತ ಮುಂಚೆ, ಬಟ್ ಫಸ್ಟ್ ಟೈಮ್ ಅನ್ಕೊಂಡಿರಲಿಲ್ಲ ಜೀವನದಲ್ಲಿ ನಾನು ಇಲ್ಲಿ ಒಬ್ಬ ಮುಖ್ಯ ಅತಿಥಿಯಾಗಿ ಬರ್ತೀನಿ ಅಂತ. ಈ ಒಂದು ಅರ್ಹತೆಯನ್ನು ಕೊಟ್ಟಂತ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ನನ್ನ ಕಾಲೇಜ್ನ ಕೆಲವೊಂದು ಮೆಮೊರೀಸ್ ನಾನು ನಿಮ್ಮ ಹತ್ರ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ನಾನು ಕಾಲೇಜ್ ಜಾಯ್ನ್ ಆಗಿದ್ದು ಈ ಕಾಲೇಜಿನ 4ನೇ ಬ್ಯಾಚು. ಆಗ ಈ ಕಾಲೇಜ್ ಇನ್ನೂ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗಿರಲಿಲ್ಲ. LVPಯಲ್ಲಿ ಮೊದಲನೇ ಇಯರ್ ಕಂಪ್ಲೀಟ್ ಆಗುತ್ತೆ, ಎರಡನೇ ವರ್ಷದಿಂದ ಈ ಒಂದು ಬಿಲ್ಡಿಂಗ್ ನಮಗೆ ಸಿಗುತ್ತೆ. ಆ ಟೈಮಲ್ಲಿ ಪ್ರಾಕ್ಟಿಕಲ್ಗೂ ಸಹ ನಾವು ಬೇರೆ ಕಾಲೇಜಿಗೆ ಹೋಗ್ಬೇಕಾಗಿರ್ತಿತ್ತು. ಸೊ ಒಂದು ರೀತಿ 2ರಿಂದ 3 ಕಾಲೇಜ್ನಲ್ಲಿ ಓದ್ದಂಥ ಎಕ್ಸ್ಪೀರಿಯನ್ಸು. ಆನೆಸ್ಟ್ಲಿ ನಾನು ಈ ಕಾಲೇಜ್ನಲ್ಲಿ ಬ್ರೈಟ್ ಸ್ಟೂಡೆಂಟ್ ಆಗಿರಲಿಲ್ಲ. ನಂಗೆ ಗೊತ್ತಿಲ್ಲ ಈ ಲೈಬ್ರರಿಗೆ ನಾನು ಎಷ್ಟು ಬುಕ್ ತೊಗೊಂಡಿದ್ದೀನಿ ಲೈಬ್ರರಿ ಅಂತ ಗೊತ್ತಿಲ್ಲ, ಬಟ್ ಅಟೆಂಡೆನ್ಸ್ ಶಾರ್ಟೇಜಿಂದ ತೊಗೊಂಡಿದ್ದಕ್ಕಿಂತ ಜಾಸ್ತಿ ಬುಕ್ಕನ್ನಂತೂ ಕೊಟ್ಟಿದ್ದೀನಿ. ನಾನು ಓದಿದ್ದಕ್ಕಿಂತ ಜಾಸ್ತಿ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ ಜಾಸ್ತಿ. ತುಂಬ ಅಟೆಂಡೆನ್ಸ್ ಶಾರ್ಟೇಜ್ ಆಗ್ತಾ ಇತ್ತು. ಸೊ ಯಾವುದೇ ಒಂದು ಕಲ್ಚರಲ್ ಈವೆಂಟ್ ಬರಲಿ, ಪ್ರತಿಯೊಂದರಲ್ಲೂ ಕೂಡ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೆ. ಸೊ ಅಟೆಂಡೆನ್ಸ್ ಶಾರ್ಟೇಜ್ 100% ಆಗ್ತಾ ಇತ್ತು. ಈ ಕಾಲೇಜ್ ಲೈಫನ್ನು ನಾವು ಬೆಸ್ಟ್ ಲೈಫ್ ಅಂತ ಕರಿತೀವಿ. ಏನಕ್ಕೆ ಅಂತ ಅಂದರೆ, ಈ ಕಾಲೇಜ್ ಲೈಫಲ್ಲಿ ಕೆಲವೊಂದು ಬೆಸ್ಟ್ ಮೆಮೊರೀಸ್ ಕೂಡ ಇರುತ್ತೆ, ಕೆಲವೊಂದು ವರ್ಸ್ಟ್ ಮೆಮೊರೀಸ್ ಕೂಡ ಇರುತ್ತೆ. ಅದೇ ರೀತಿ ನನಗೂ ಕೂಡ ಬೆಸ್ಟ್ ಮೆಮೊರೀಸ್ ಹೇಳ್ತಾ ಕೂತ್ಕೊಂಡ್ರೆ ದಿನಪೂರ್ತಿ ಹೇಳ್ತಾ ಕೂತ್ಕೋಬೇಕಾಗುತ್ತೆ. ಸೊ ನನಗೆ ಅದರಲ್ಲಿ ತುಂಬ ಬೆಸ್ಟ್ ಅನಿಸಿದ್ದು, ನಾವು ಕಾಲೇಜಿಗೆ ಬಂಕ್ ಹಾಕಿ ಶೆಟ್ಟಿಹಳ್ಳಿ ಚರ್ಚ್ಗೆ ಹೋಗ್ತಾ ಇದ್ದಿದ್ದು, ಮೂವೀಸ್ ನೋಡಕ್ಕೆ ಹೋಗ್ತಾ ಇದ್ದಿದ್ದು. ಇದೇ ಫಂಕ್ಷನ್ನ, ಇದೇ GCH ಉತ್ಸವವನ್ನು 2 ಸಲ ನಾನು ಹೋಸ್ಟ್ ಮಾಡಿದ್ದು ಇವ್ರ ಥರ. ಸೊ ಆ ಒಂದು ನೆನಪುಗಳನ್ನ ನಿಜ ಮರೆಯೋದಕ್ಕಾಗಲ್ಲ. ಕಲರಡೋ ಕ್ಲಬ್ ಅಂತ ಕೂಡ ಆ ಟೈಮಲ್ಲಿ ಮಾಡಿದ್ವು, ಬಟ್ ಈಗ ಯಾರು ನಡ್ಸ್ಕೊಂಡು ಹೋಗ್ತಿಲ್ಲ. ಪ್ರತಿ ಸೆಮಿಸ್ಟರ್ ಕೂಡ ಕಲ್ಚರಲ್ ಆ್ಯಕ್ಟಿವಿಟೀಸನ್ನು ನಾವು ನಡೆಸ್ತಾ ಇದ್ವು ಆ ಟೈಮಲ್ಲಿ. ಶಾರ್ಟ್ ಮೂವೀಸ್ ಮಾಡ್ತಾ ಇದ್ದೆ ನಾನು ಆ ಟೈಮಲ್ಲಿ. ಮೋಸ್ಟ್ಲಿ ಅದೇ ಒಂದು ಬಿಗಿನಿಂಗ್ ಅನ್ಸುತ್ತೆ ನನಗೆ ಈ ಒಂದು ಟೆಕ್ ಇನ್ ಕನ್ನಡ ಶುರುವಾಗೋದಕ್ಕೆ. ಪ್ರತಿ ವರ್ಷ ಫಸ್ಟ್ ಪ್ಲೇಸ್ ಬರ್ತಿದ್ದು, ಬಟ್ ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡ್ತಿದ್ರು ಅಂತ ಮಾತ್ರ ಕೇಳಬೇಡಿ. ಸೊ ತುಂಬ ಒಳ್ಳೆ ಫ್ರೆಂಡ್ಸ್ಗಳನ್ನ ಪಡ್ಕೊಂಡಿದ್ದೀನಿ ಕಾಲೇಜಿಂದ, ತುಂಬ ಒಳ್ಳೆಯ ಲೆಕ್ಚರರ್ಸ್ಗಳನ್ನ ಪಡ್ಕೊಂಡಿದ್ದೀನಿ. ಅದರಲ್ಲೂ ಕೆಲವರನ್ನ ನೆನ್ಸ್ಕೋಬೇಕು ಅಂದರೆ ವಿನಯ್ ಸರ್ ಈಗಲೂ ಕಾಂಟ್ಯಾಕ್ಟ್ಲಿದ್ದಾರೆ. ಅವ್ರಿಗೆ ಕಾಲೇಜಲ್ಲಿ ಇಲ್ಲ ಈಗ, ಬೇರೆ ಕಾಲೇಜಲ್ಲಿದ್ದಾರೆ. ಈಗಲೂ ಕಾಲ್ ಮಾಡ್ತಾ ಇರ್ತಾರೆ ನನಗೆ. ಜೊತೆಗೆ ಮಹೇಶ್ ಸರು, ಅವರು ಕೂಡ ಈ ಕಾಲೇಜಲ್ಲಿಲ್ಲ. ಮತ್ತು Mahesh sir actually cultural coordinator ಆಗಿ ಮತ್ತು ಪಲ್ಲವಿ ಮ್ಯಾಮ್ ಕೂಡ ಅಷ್ಟೇ ತುಂಬ ಸಪೋರ್ಟ್ ಮಾಡಿದ್ರು ಆ ಟೈಮಲ್ಲಿ. ರಂಗಸ್ವಾಮಿ ಸರ್ ನಮಗೆ HOD ಆಗಿದ್ರು ಮೆಕ್ಯಾನಿಕಲಿಗಾಗ. ಅವ್ರು ಇದ್ದಿದ್ರೆ ಮೋಸ್ಟ್ಲಿ ಈಗ ಈ ಹುಡುಗನ ಕರ್ಸಿದ್ರಿ ಅಂತ 100% ಅಂತಿದ್ರು. ಅಷ್ಟು ಹಿಂಸೆ ಕೊಟ್ಬಿಟ್ಟಿದ್ವಿ ಅವ್ರಿಗೆ. ಮತ್ತು ಚನ್ನ ಬಸವೇಗೌಡರ ಸರ್ ನನಗಿನ್ನೂ ನೆನಪಿದೆ, ನನಗೆ ಕಾಮಲ್ಲಿ ಆವ್ರೇಜ್ 4 ಮಾರ್ಕ್ಸ್ ಕೊಟ್ಟಿದ್ರು ಇಂಟರ್ನಲ್. ನಂದು ಪರವಾಗಿಲ್ಲ, ಕೆಲವು ಜನಕ್ಕೆ 0 ಕೂಡ ಕೊಟ್ಟಿದ್ರು, ಅದನ್ನಂತೂ ಮರೆಯೋದಕ್ಕೆ ಆಗಲ್ಲ. ಮತ್ತು ತಿಮ್ಮೇಶ್ ಸರ್ ಕೂಡ ಅಷ್ಟೇ ಆ ಟೈಮಲ್ಲಿ ತುಂಬ ಸಪೋರ್ಟ್ ಮಾಡಿದ್ರು ಎಲ್ಲ ಒಂದು ವಿಷಯಗಳಿಗೆ. ಸೊ ಈ ರೀತಿ ಅನೇಕ ಒಳ್ಳೆಯ ಮೆಮೊರೀಸ್ಗಳು ನನಗೆ ಈ ಒಂದು ಕಾಲೇಜ್ ಕೊಟ್ಟಿದೆ. ಅದೇ ರೀತಿ ಕೆಲವೊಂದು ವರ್ಸ್ಟ್ ಮೆಮೊರೀಸ್ ಕೂಡ ಇದೆ. ಅದರಲ್ಲಿ ಒಂದು ಮೆಮೊರಿ ನೆನ್ಸ್ಕೋಬೇಕು ಅಂತ ಅಂದರೆ, ನಾನು ಸೆಕೆಂಡ್ ಇಯರ್ ಇರಬೇಕಾದ್ರೆ ಥರ್ಡ್ ಸೆಮಿಸ್ಟರಿಂದು 2 ಸಬ್ಜೆಕ್ಟ್ ಬ್ಯಾಕ್ ಇತ್ತು. ನಾನು ಫೋರ್ತ್ ಸೆಮಿಸ್ಟರ್ನಲ್ಲಿ ಟೋಟಲ್ 10 ಸಬ್ಜೆಕ್ಟ್ ಬರೀಬೇಕಾಗಿತ್ತು. ಅದರಲ್ಲಿ 2 ಸಬ್ಜೆಕ್ಟು ಥಿಯರಿ ಹೆಂಗೋ ಪಾಸ್ ಮಾಡ್ಕೊಂಡ್ಬಿಡ್ತಿದ್ದೆ. ಉಳಿದ 8 ಸಬ್ಜೆಕ್ಟ್ನಲ್ಲಿ ಮುಂದಿನ ವರ್ಷಕ್ಕೆ ಹೋಗಬೇಕು ಅಂತ ಅಂದರೆ, ಡಿಟೈನ್ ಆಗಬಾರ್ದು ಅಂತ ಅಂದರೆ 4 ಪಾಸ್ ಆಗಬೇಕು, ಅಟ್ಲೀಸ್ಟ್ 4 ಪಾಸ್ ಆಗಬೇಕು. ಎಕ್ಸಾಮ್ ಬರಿತೀನಿ, ಪಾಸ್ ಆಗುತ್ತೆ, ರಿಸಲ್ಟ್ ಬರುತ್ತೆ, 4 ಸಬ್ಜೆಕ್ಟ್ ಪಾಸ್ ಆಗಿರುತ್ತೆ, 4 ಫೇಲ್ ಆಗಿರುತ್ತೆ. ನೀವು ನಂಬಲ್ಲ, ಪಾಸ್ ಆಗಿದ್ದ 4 ಸಬ್ಜೆಕ್ಟು ಕೂಡ 35, 35, 35, 35. ಅದನ್ನು ಫ್ರೇಮ್ ಮಾಡಿ ಇಟ್ಟಿದ್ದೀನಿ, ಆಯ್ತಾ? ಫ್ರೇಮ್ ಮಾಡಿ ಇಟ್ಟಿದ್ದೀನಿ ಅದನ್ನ. ಈಗಲೂ ಕೂಡ PDF copy ಇದೆ ನನ್ನ ಹತ್ರ. ಅವತ್ತೇನಾದರೂ ಒಂದು ಮಾರ್ಕ್ಸ್ ನಂದೇನಾದರೂ ಕಡಿಮೆ ಬಂದಿತ್ತು ಯಾವುದಾದ್ರೂ ಒಂದು ಸಬ್ಜೆಕ್ಟಲ್ಲಿ ಅಂದರೆ, ಈ ಕಾಲೇಜಲ್ಲಿ ಇನ್ನೊಂದು ವರ್ಷ ಓದುವಂಥ ಅದೃಷ್ಟ ಸಿಗ್ತಾ ಇತ್ತು. ಜಸ್ಟ್ ಒಂದು ಮಾರ್ಕ್ಸಲ್ಲಿ ಮಿಸ್ ಆಯ್ತು ಅವತ್ತು ನನಗೆ. ಇದರ ನಂತರ ಇನ್ನೊಂದು ವರ್ಸ್ಟ್ ಮೆಮೊರಿ ಇದೆ. ವರ್ಸ್ಟ್ ಮೆಮೊರಿ ಯಾವುದಪ್ಪ ಅಂದರೆ DME 1 ಅಂತ, ಡಿಸೈನ್ ಆಫ್ ಮೆಷಿನ್ ಎಲಿಮೆಂಟ್ಸ್ ಅಂತ ಒನ್. ಅದು ಮೆಕ್ಯಾನಿಕಲ್ ಇಂಜಿನಿಯರ್ಸ್ ಇದ್ರೆ ಗೊತ್ತಿರುತ್ತೆ, ಫಿಫ್ತ್ ಸೆಮಿಸ್ಟರ್ ಬರುತ್ತೆ ಸಬ್ಜೆಕ್ಟು. ಸೊ ನೀವು ನಂಬಲ್ಲ, ಈ ಸಬ್ಜೆಕ್ಟ್ ನಾನು 5 ಸಲ ಬರೆದಿದ್ದೀನಿ, 5 ಸಲ. ಫಿಫ್ತ್ ಸೆಮಿಸ್ಟರ್ ಇತ್ತು, ಸಿಕ್ಸ್ತು, ಸೆವೆಂತು, ಏಯ್ತ್ ಆದರೂ ಪಾಸ್ ಆಗಲಿಲ್ಲ. ಇಂಜಿನಿಯರಿಂಗ್ ಮುಗಿದ ಮೇಲೆ 5ನೇ ಸಲ ಬಂದ್ಬಿಟ್ಟು ಜೂನಿಯರ್ಸ್ಗಳ ಜೊತೆ ಬಂದು ಬರದೆ, ಅಪ್ಪ ವರ್ಸ್ಟ್ ಎಕ್ಸ್ಪೀರಿಯನ್ಸು. ಅದಂತೂ ನೀವು ಯಾರು ದಯವಿಟ್ಟು ಆ ಥರ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಜೂನಿಯರ್ಸ್ ಜೊತೆ ಬಂದ್ಬಿಟ್ಟು ಆ ಒಂದು ಬ್ಯಾಕ್ ಎಕ್ಸಾಮ್ ನೀವು ಬರೆದ್ರೆ ಅದರಷ್ಟು ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಬೇರೆ ಏನೂ ಇಲ್ಲ. ಸೊ ಈ ವಿಷಯ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಹೌದು ಮಾರ್ಕ್ಸ್ ಇಂಪಾರ್ಟೆಂಟು, ಆದರೆ ಈ ಒಂದು ಮಾರ್ಕ್ಸ್ ನಿಮ್ಮ ಫ್ಯೂಚರ್ನ ಡಿಸೈಡ್ ಮಾಡಲ್ಲ. ನಿಮ್ಮಲ್ಲಿ ಕೆಲವು ಜನ ಡಿಸ್ಟಿಂಕ್ಷನ್ ತಗೊಂಡಿರೋರು ಸಹ ಇರ್ಬೋದು. ನೀವು ಹೊರಗಡೆ ಜಾಬ್ ಹುಡ್ಕಕ್ಕೆ ಹೋದಾಗ ನಿಮಗೆ 100% ನಿಮ್ಗೆ ಒಂದೊಳ್ಳೆ ಜಾಬ್ ಸಿಗತ್ತೆ ಅಂತ ನಿಮ್ಮ ಮಾರ್ಕ್ಸ್ ಡಿಸೈಡ್ ಮಾಡಲ್ಲ. ಕೆಲವು ಜನ ಹೌದು, ನೀವು ಲಕ್ಕಿ ಇದ್ರೆ ನಿಮ್ಗೆ ಒಂದೊಳ್ಳೆ ಒಂದು ಜಾಬ್ ಸಿಕ್ಕರು ಸಿಗ್ಬೋದು. ಹಂಗಂತ ನೀವು ಕೆಲವು ಜನ ಜಸ್ಟ್ ಪಾಸ್ ಆಗಿರ್ತೀರ, ಮಾರ್ಕ್ಸ್ ತುಂಬ ಕಡಿಮೆ ಇದೆ ಅಂದ ತಕ್ಷಣ ನಿಮಗೆ ಜಾಬ್ ಸಿಗಲ್ಲ ಅಂತನೂ ಅಲ್ಲ, ಆಯ್ತಾ? ನಿಮ್ಮಲ್ಲಿ ಕೆಲವು ಜನಕ್ಕೆ ಒಂದು ಒಳ್ಳೆ ಜಾಬ್ ಸಿಗ್ಬೋದು. ಈ ಒಂದು ಮಾರ್ಕ್ಸ್ ನಿಮ್ಮ ಫ್ಯೂಚರ್ನ ಡಿಸೈಡ್ ಮಾಡಲ್ಲ, ನಿಮ್ಮ ಟ್ಯಾಲೆಂಟ್ ಡಿಸೈಡ್ ಮಾಡುತ್ತೆ. ನೀವೆಷ್ಟು ಸ್ಕಿಲ್ಲನ್ನು ಹೊಂದಿದ್ದೀರಾ, ನೀವೆಷ್ಟು ಅಪ್ಡೇಟ್ ಆಗಿದ್ದೀರಾ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಿಮಗೆ ಮಾರ್ಕ್ಸ್ ಕಡಿಮೆ ಬಂದಿದೆ ತಲೆ ಕೆಡ್ಸ್ಕೊಂಬೇಡಿ, ಆಯ್ತಾ? ಸೊ ನಾನು ನಿಮಗೆ ಕೆಲವೊಂದು ಕಟ್ಟು ಸತ್ಯವನ್ನು ಹೇಳಕ್ಕೆ ಇಷ್ಟಪಡ್ತೀನಿ, ಯಾರು ಕೂಡ ಇದನ್ನು ಹೇಳಲ್ಲ.
ಕಾಲೇಜ್ ಮುಗಿದ ತಕ್ಷಣ, ನೀವು ಪಾಸ್ ಔಟ್ ಆದ ತಕ್ಷಣ ನೀವು ಅನ್ಕೊಂಡಿದ್ರೆ ನನಗೆ ಒಳ್ಳೆ ಕೆಲಸ ಸಿಕ್ಬಿಡುತ್ತೆ, ಒಂದು AC ರೂಮಲ್ಲಿ ಕುತ್ಕೊಂಡು ಆರಾಮಾಗಿ 9 to 5 job ಮಾಡ್ಕೊಂಡು ಇದ್ಬಿಡ್ತೀನಿ ಅಂತ ನೀವು ಅನ್ಕೊಂಡಿದ್ರೆ 100% ಸುಳ್ಳು. ಯಾರು ಕೂಡ ಈ ಕಟು ಸತ್ಯವನ್ನು ಹೇಳಲ್ಲ. ನಿಮ್ಮಲ್ಲಿ ಒಂದು 10% ಜನ ಯಾರಿದ್ದೀರಾ ಅದೃಷ್ಟವಂತರಿಗೆ ಆ ಒಂದು ಕೆಲಸ ಸಿಗಬಹುದು, ಅದು ಯಾರಾದರೂ ಆಗಿರ್ಬೋದು. ಉಳಿದ 90% ಜನ ಸ್ಟ್ರಗಲ್ ಮಾಡಲೇಬೇಕು. ಅವರಿಗೆ ಒಂದು ವರ್ಷ ಆದ್ಮೇಲೆ ಕೆಲಸ ಸಿಗ್ಬೋದು ಅಥವಾ 2 ವರ್ಷ ಆದ್ಮೇಲೆ ಸಿಗ್ಬೋದು. ಆಮೇಲೆ ಸಿಕ್ಕರೂ ಅವರಿಗೆ ಆ ಜಾಬ್ ಮೇಲೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೆ ಇರ್ಬೋದು. ಸೊ ಈ ಒಂದು ವಿಷಯ ದಯವಿಟ್ಟು ತಲೆಯಿಟ್ಕೊಳ್ಳಿ. ನಾನು ಕೂಡ ಈ ಕಾಲೇಜಿಂದ ಪಾಸ್ ಔಟ್ ಆದಾಗ ನನಗೆ ಯಾರು ಕೂಡ ಈ ಒಂದು ಇನ್ಫಾರ್ಮೇಷನ್ ಹೇಳಿರಲಿಲ್ಲ. I wish ನನಗೆ ಯಾರು ಹೇಳಿದ್ರೆ ನನಗೆ ತುಂಬ ಹೆಲ್ಪ್ ಆಗ್ತಿತ್ತು. ನಾನು ಒಂದು ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನೋದು ನನ್ನ ಮೈಂಡಲ್ಲಿ ಇರ್ತಿತ್ತು. ನಾನು ಪಾಸ್ಡ್ ಔಟ್ ಆದಮೇಲೆ ಈಗ ನಾನು ಡಿಮೋಟಿವೇಟ್ ಮಾಡ್ತಿದ್ದೀನಿ ಅಂತ ಅನ್ಕೊಂಬೇಡಿ. ಏನಕ್ಕೆ ಅಂದ್ರೆ ಅಟ್ಲೀಸ್ಟ್ ನೀವು ಪ್ರಿಪೇರ್ ಆಗಿರ್ತೀರಾ. ನನಗೆ ಆ ಟೈಮಲ್ಲಿ ಯಾರು ಹೇಳಿದ್ರೆ ನಾನು ಪ್ರಿಪೇರ್ ಆಗಿರ್ತಿದ್ದೆ, ಓಕೆ ಈ ಥರ ಇರ್ತಿತ್ತು ಅಂತ. ನಾನು ಇಂಜಿನಿಯರಿಂಗ್ ಮುಗಿದ್ಮೇಲೆ ಪೀಣ್ಯದಲ್ಲಿ ನಾನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿದ್ದಲ್ಲ, ಸೊ ಪೀಣ್ಯದಲ್ಲಿ ಒಂದು ಜಾಬಿಗೆ ಜಾಯ್ನ್ ಆಗ್ತೀನಿ. 8,000 ಸಂಬಳ ಇರುತ್ತೆ. ಅಲ್ಲಿ ನಾನು ಲೇತ್ ವರ್ಕನ್ನು ಕೂಡ ಮಾಡ್ತಾ ಇರ್ತೀನಿ, CNC operate ಕೂಡ ಮಾಡ್ತಿರ್ತೀನಿ. ನನಗೆ ಅನ್ನಿಸ್ತಾ ಇರುತ್ತೆ ನಾನು ಇಂಜಿನಿಯರಿಂಗ್ ಮಾಡಿ ಇದನ್ನೆಲ್ಲ ಮಾಡಬೇಕಾ ಅನ್ನೋ ಒಂದು ಮನಸ್ಸಲ್ಲಿ ಬೇಜಾರು, ಬಟ್ ಬೇರೆ ಅನಿವಾರ್ಯ ಕಾರಣಗಳಲ್ಲಿ ನಾನು ಮಾಡಬೇಕಾಗಿರ್ತಿತ್ತು. ಸೊ ನಾನು I am not satisfied ಆ ಟೈಮಲ್ಲಿ. ಆಗ ಆ ಟೈಮಲ್ಲಿ ಆಲ್ರೆಡಿ ನಾನು ಈ ಯೂಟ್ಯೂಬನ್ನು ಟೆಕ್ನಾಲಜಿ ಬಗ್ಗೆ ನನ್ನ ಪ್ಯಾಷನ್ ಆಗಿತ್ತದು. ಸೊ ಅದನ್ನು ಕೂಡ ಸೈಮಲ್ಟೇನಿಯಸ್ ಆಗಿ ಶುರು ಮಾಡಿದ್ದೆ. ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ ನನಗೆ ಆ ಜಾಬ್ ಮೇಲೆ. ನೀವು ನಂಬಲ್ಲ, ನಮ್ಮ ದೇಶದಲ್ಲಿ ಅಪ್ರಾಕ್ಸಿಮೇಟ್ಲಿ 90% ಜನಕ್ಕೆ ಅವರ ಜಾಬ್ ಮೇಲೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ವಂತೆ. ಜಾಬ್ ಮಾಡ್ತಿರ್ತಾರೆ, ಬಟ್ ಅವರಿಗೆ ಅದು ಖುಷಿಯನ್ನು ಕೊಡ್ತಾ ಇರಲ್ಲ 90% ಜನರಿಗೆ. ಸೊ ಈ ಒಂದು ಪ್ಯಾಷನ್ ಫಾಲೋ ಮಾಡುವಂಥದ್ದು ತುಂಬ ಇಂಪಾರ್ಟೆಂಟ್. ಹಂಗಂತ ನೀವು ಓದೋದೆಲ್ಲ ಬಿಟ್ಬಿಟ್ಟು ಪ್ಯಾಷನ್ ಫಾಲೋ ಮಾಡಬೇಕು ಅಂತನೂ ಅಲ್ಲ. ಸೈಮಲ್ಟೇನಿಯಸ್ ಆಗಿ ನೀವೇನು ವರ್ಕ್ ಮಾಡ್ತಾ ಇದ್ದೀರಾ ಅದರ ಜೊತೆಗೇನೆ ನಿಮ್ದು ಏನಾದರೂ ಪ್ಯಾಷನ್ ಇದ್ದರೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋದರೆ ತುಂಬ ಒಳ್ಳೆಯದು. ನಾನು ಈ 2 ವರ್ಷ ಮೆಕ್ಯಾನಿಕಲ್ ಫೀಲ್ಡಲ್ಲಿ ಕೆಲಸ ಮಾಡಿ ನಂತರ ಒಂದು ಮೀಡಿಯಾಗೆ ಜಾಯ್ನ್ ಆಗ್ತೀನಿ. ಮೀಡಿಯಾಗೆ ಜಾಯ್ನ್ ಆಗ್ಬೇಕಾದ್ರೆ ಏನಾಗುತ್ತೆ ಅಂದರೆ ಸೈಮಲ್ಟೇನಿಯಸ್ ಆಗಿ ನನ್ನ ಟೆಕ್ನಾಲಜಿ ಬಗ್ಗೆ ವಿಡಿಯೋನು ಕೂಡ ಮಾಡ್ತಾ ಇರ್ತೀನಿ. ಹೆಂಗಾಗ್ಬಿಡುತ್ತೆ ಅಂದರೆ ಆ ಕಂಪ್ನಿಗಿಂತ ಜಾಸ್ತಿ ನಂದು ರೀಚ್ ಚೆನ್ನಾಗಿ ಆಗ್ತಾ ಇರುತ್ತೆ. ಸೊ HR ಕರೆದ್ಬಿಟ್ಟು ಹೇಳ್ತಾರೆ, ನೀವು ಕಂಪ್ನಿ ಬಿಟ್ಬಿಟ್ರೆ ಒಳ್ಳೇದು ಅಂತ. ಸೊ ಇದು 2017ನೇ ಇಸ್ವಿಲಿ. ಅದಾದ ನಂತರ ನಾನು ನನ್ನ ಪ್ಯಾಷನ್ನ ಫುಲ್ ಟೈಮ್ ಮಾಡೋಕ್ಕೆ ಶುರು ಮಾಡ್ತೀನಿ. ಅದಾದ ನಂತರ ನಾನು ಎಲ್ಲೂ ಕೂಡ ಕೆಲಸವನ್ನು ಮಾಡಿಲ್ಲ. ನನಗೆ ಕರೆಂಟ್ಲಿ ನನ್ನ ಪ್ಯಾಷನ್ನು ಜನರ ಪ್ರೀತಿಯನ್ನು ಕೊಟ್ಟಿದೆ, ಹಣವನ್ನು ಕೂಡ ಕೊಟ್ಟಿದೆ ಮತ್ತು ಖ್ಯಾತಿಯನ್ನು ಕೂಡ ಕೊಟ್ಟಿದೆ. ನಾನವತ್ತು ನನ್ನ ಪ್ಯಾಷನ್ನ, ಆ ರಿಸ್ಕ್ ತೊಗೊಂಡು ಆ ಪ್ಯಾಷನ್ನ ಕಂಟಿನ್ಯೂ ಮಾಡಿರಲಿಲ್ಲ ಅಂದಿದ್ರೆ ನನ್ನ ಹತ್ರ ಇದು ಯಾವುದು ಕೂಡ ಇರ್ತಾ ಇರಲಿಲ್ಲ. ನನಗೆ ತುಂಬ ಜನ ಕೇಳ್ತಾರೆ, ನೀನು ಮಾಡ್ತಿರೋ ಕೆಲಸನೇ ಬೇರೆ ಈಗ, ಬಟ್ ನೀನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿದ್ಯಾ, ಏನು ವೇಸ್ಟ್ ಅಲ್ವಾ ಮಾಡಿದ್ದು ಅಂತ. ಖಂಡಿತ ಇಲ್ಲ. ನನಗೆ ಈ ಕಾಲೇಜು ಕ್ರಿಯೇಟಿವಿಟಿನ ಕಲಿಸ್ಕೊಟ್ಟಿದೆ. ಹೌದು, ನಾನು ಓದಲಿಲ್ಲ ಅಷ್ಟೊಂದು. ನನಗೆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ನನಗೆ ಫ್ಯೂಚರ್ ಅಲ್ಲ, ಬಟ್ ನನಗೆ ಈ ಕಾಲೇಜು ಕ್ರಿಯೇಟಿವಿಟಿ ಕಲಿಸ್ಕೊಟ್ಟಿದೆ. ಬೀಯಿಂಗ್ ಯುನೀಕ್, ಯಾವ ರೀತಿ ಯುನೀಕ್ ಆಗಿರ್ಬೋದು, ಕಾನ್ಫಿಡೆನ್ಸ್ ಕಲಿಸ್ಕೊಟ್ಟಿದೆ. ನಾನು ಈ ಕಾಲೇಜಿಗೆ ಬಂದಿರಲಿಲ್ಲ 100% ಈ ಟೆಕ್ ಇನ್ ಕನ್ನಡ ಇರ್ತಾ ಇರಲಿಲ್ಲ. ಈ ಒಂದು ನನ್ನ ಪ್ಯಾಷನ್ ನಿಜ ಇರ್ತಾರೆ, ಇಲ್ಲಿಂದ ಕಲ್ತಿದ್ದು ನಾನು.
ಈ ಕಾಲೇಜ್ ನನಗೆ ಅದನ್ನು ಕಲಿಸ್ಕೊಟ್ಟಿದೆ. ನಾನು ಇಲ್ಲಿ ಮಾಡ್ತಾ ಇದ್ದಂಥ ಕೆಲವೊಂದು ಕಲ್ಚರಲ್ ಆ್ಯಕ್ಟಿವಿಟೀಸು, ಇಲ್ಲಿ ಮಾಡ್ತಿದ್ದಂಥ ಕೆಲವೊಂದು ಆ್ಯಂಕರಿಂಗು, ಪಾರ್ಟಿಸಿಪೇಟ್ ಮಾಡ್ತಿದ್ದಂಥ ಕೆಲವೊಂದು ಈವೆಂಟ್ಸ್ಗಳು, ಇದು ನನಗೆ ಒಂದು ಅಡಿಪಾಯ ಆಗಿತ್ತು ಅಂತ ನನಗನ್ಸುತ್ತೆ. ಸೊ ನಾನು ಇಂಜಿನಿಯರಿಂಗ್ ಮಾಡಿದ್ದು ವೇಸ್ಟ್ ಆಗಿಲ್ಲ ಯಾವುದೇ ಕಾರಣಕ್ಕೂ. ಸೊ ನಾನು ನಿಮಗೆ ಸಜೆಸ್ಟ್ ಮಾಡೋದೇನಪ್ಪ ಅಂತ ಅಂದರೆ, ನೀವು ಫ್ಯೂಚರ್ನಲ್ಲಿ ಒಂದು ಒಳ್ಳೆ ಇಂಜಿನಿಯರ್ ಆಗಬೇಕು ಅಂತ ಕೆಲವು ಜನ ಅಂದ್ಕೊಂಡಿರ್ತೀರ, ಅದೇ ಪ್ಯಾಷನ್ ಇರುತ್ತೆ. ಕೆಲವು ಜನ ಫೋಟೋಗ್ರಫಿ ಮಾಡಬೇಕು ಅಂತ ಪ್ಯಾಷನ್ ಇರುತ್ತೆ, ಇನ್ನು ಕೆಲವು ಜನಕ್ಕೆ ಇನ್ನೊಂದೇನೋ ಪ್ಯಾಷನ್ ಇರುತ್ತೆ. ಸೊ ನಾನು ನಿಮಗೆ ಸಜೆಸ್ಟ್ ಮಾಡೋದೇನಪ್ಪ ಅಂದರೆ, ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಸೈಮಲ್ಟೇನಿಯಸ್ ಆಗಿ ನಿಮ್ಮ ಏನು ಇಂಜಿನಿಯರಿಂಗ್ ಮಾಡ್ತಿದ್ದೀರಾ ಅದರ ಜೊತೆಗೆ ಸೈಮಲ್ಟೇನಿಯಸ್ ಆಗಿ ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಅದರಿಂದ ಏನು ಎಕ್ಸ್ಪೆಕ್ಟ್ ಮಾಡ್ದಂಗೆ ಫುಲ್ ಎಫರ್ಟನ್ನು ನೀವು ಹಾಕೊಂಡು ಹೋಗ್ತಾ ಇದ್ದೀರಾ ಅಂತ ಅಂದರೆ ಒಂದಿನ ಆ ಒಂದು ಸಕ್ಸಸ್ ಸಿಗುತ್ತೆ. ಇದಕ್ಕೆ ಎರಡು ವಿಷಯಗಳು ತುಂಬ ಇಂಪಾರ್ಟೆಂಟು. ಒಂದು ಕನ್ಸಿಸ್ಟೆನ್ಸಿ ಮತ್ತು ಇನ್ನೊಂದು ಪೇಷನ್ಸು. ನೀವು ಏನೇ ಒಂದು ವರ್ಕ್ ನಿಮಗೆ ಸಕ್ಸಸ್ ಆಗಬೇಕು ಅಂತ ಅಂದರೆ, ಏನೋ ಒಂದು ಯಾವುದಾದ್ರೂ ಆಗಿರೋ ಏನೋ ಪ್ರಾಜೆಕ್ಟು ಅಥವಾ ಯಾವುದೋ ಒಂದು ವೀಡಿಯೋ ತುಂಬ ಚೆನ್ನಾಗಿ ಹೋಗ್ಬೇಕು, ಆ ಪ್ರಾಜೆಕ್ಟ್ ಚೆನ್ನಾಗಿ ಸಕ್ಸಸ್ ಆಗಬೇಕು ಅಂದರೆ ಮೊದಲನೇದಾಗಿ ಕನ್ಸಿಸ್ಟೆನ್ಸಿ ತುಂಬ ಇಂಪಾರ್ಟೆಂಟು. ಒಂದು ಸಲ ಟ್ರೈ ಮಾಡ್ತೀರಾ, ಸಕ್ಸಸ್ ಆಗಲ್ವಾ, ಇನ್ನೊಂದು ಸಲ ಮಾಡಿ, ಇನ್ನೊಂದು ಸಲನೂ ಆಗಲ್ವಾ, ಇನ್ನೊಂದು ಸಲ ಮಾಡಿ. ಮೆಜಾರಿಟಿ ಆಫ್ ಜನ 99.9% ಜನ ಫೇಲ್ ಆಗೋದು ಇಲ್ಲೇನೆ. ಯಾರು ಕೂಡ ಮೂರನೇ ಟ್ರೈ ಮಾಡೋದೇ ಇಲ್ಲ, ಅಲ್ಲೇ ಫೇಲ್ ಆಗಿಬಿಡ್ತಾರೆ. ಪೇಷನ್ಸ್ ಇಟ್ಕೊಂಡು, ಎರಡನೇದು ಪೇಷನ್ಸ್ ಇಟ್ಕೊಂಡು ಕನ್ಸಿಸ್ಟೆಂಟಾಗಿ ಮಾಡ್ಕೊಂಡೋಗಿ ಒಂದಲ್ಲ ಒಂದು ದಿನ ಒಂದು ಪ್ರಾಜೆಕ್ಟ್ ಅಥವಾ ಒಂದು ಏನೋ ಒಂದು ವಿಷಯ ನಿಮಗೆ ಸಕ್ಸಸ್ಸನ್ನು ಕೊಡ್ಬೋದು. ಆ ಒಂದು ದಿನಕ್ಕೆ ನೀವು ವೆಯ್ಟ್ ಮಾಡಿ. ಸೊ ಇದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಈ ಸಕ್ಸಸ್ ಏನಿದೆ ಪ್ರತಿಯೊಬ್ಬರಿಗೂ ಡಿಫ್ರೆಂಟು. ಒಬ್ಬರಿಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಇದ್ರೆ ಸಕ್ಸಸ್ ಅನಿಸ್ಬೋದು, ಕೆಲವು ಜನಕ್ಕೆ ವ್ಯೂಸ್ ಜಾಸ್ತಿ ಒಂದು ಸಕ್ಸಸ್ ಅನಿಸ್ಬೋದು, ಇನ್ನು ಕೆಲವು ಜನಕ್ಕೆ ದುಡ್ಡು ಸಕ್ಸಸ್ ಅನ್ನಿಸ್ಬೋದು, ಇನ್ನು ಕೆಲವು ಜನಕ್ಕೆ ಅವ್ರ ಜೀವನದಲ್ಲಿ ಖುಷಿಯಾಗಿದ್ರೆ ಅದೇ ಒಂದು ದೊಡ್ಡ ಸಕ್ಸಸ್ಸು. ಸೊ ನಿಮ್ಮ ಸಕ್ಸಸ್ ಏನು ಅಂತ ನೀವು ಫಸ್ಟ್ ನಿಮ್ಮ ಜೀವನದಲ್ಲಿ ತಿಳ್ಕೊಳ್ಳಿ. ಅದಾದ ನಂತರ ಆ ಒಂದು ಸಕ್ಸಸ್ನ ಈ ಮುಖಾಂತರ ಪಡ್ಕೊಳ್ಳಿ. ಸೊ ಇದಿಷ್ಟು ಮಾತನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನೇನಾದರೂ ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ. ಧನ್ಯವಾದ.
ಸೊ ಸಂದೀಪ್, ಫಂಕ್ಷನ್ ಮುಗೀತು ಈಗ.
Best experience expect ಮಾಡಿರಲಿಲ್ಲ. One of the best experience so far in my life. ಒಂಥರ ಎಕ್ಸ್ಪ್ಲೇನ್ ಮಾಡೋದಕ್ಕಾಗಲ್ಲ ಅದನ್ನು. ಒಂದು ಒಳ್ಳೆ ಟೀಚರ್ಸ್ನ ಮೀಟ್ ಮಾಡೋದು, ಅಲ್ಲಿ ಸ್ಟೂಡೆಂಟ್ಸ್ಗಳು, ಯಾವತ್ತೂ ಇಷ್ಟು ರೀಸೆಂಟಾಗಿ ಯಾವತ್ತೂ ಇಷ್ಟು ದೊಡ್ಡ ಕ್ರೌಡ್ ಮಧ್ಯೆ ಹೋಗಿರಲಿಲ್ಲ. ಖುಷಿ ಆಗುತ್ತೆ, ತುಂಬ ಖುಷಿ ಆಯಿತು. ಎಕ್ಸ್ಪ್ಲೇನ್ ಮಾಡೋದು ಕಷ್ಟ ಅದನ್ನು. ಎಲ್ಲ ಮೆಮರೀಸು ನಮಗೆ.
ಆ ಸ್ಟೂಡೆಂಟ್ಸ್ನೆಲ್ಲ ನೋಡಿದಾಗ ಹೆಂಗ ಅನಿಸ್ತಿತ್ತು?
ಛೇ, ನಾನು ಸ್ಟೂಡೆಂಟ್ ಆಗಿರ್ಬೇಕಾಗಿತ್ತು ಅನ್ನೋ ಒಂದು ಫೀಲ್ ಎಲ್ಲೋ ಒಂದು ಕಡೆ. ಅದೊಂಥರ ಡಿಫ್ರೆಂಟ್ ಫೀಲಿಂಗ್. ಅವರು ಆ ಕಾಂಪಿಟೇಷನ್ ವಿನ್ ಆಗಿ ಪ್ರೈಸ್ ತಗೋತಾ ಇರೋದು, ಅದೆಲ್ಲ ನೋಡಿದಾಗ ಛೇ, ಇದನ್ನೆಲ್ಲ ನಾನು ಮಿಸ್ ಮಾಡ್ಕೋತಾ ಇದೀನಲ್ಲ ಈಗಲೂ ಅನ್ನೋ. ನಾನು ಪ್ರೈಸ್ ಕೊಡ್ತಿದ್ದೀನಿ ಅವರಿಗೆ, ಬಟ್ ಆದರೂ ಎಲ್ಲೋ ಒಂದು ಕಡೆ ಅನಿಸುತ್ತೆ.
ಛೇ, ನಾನು ಆ ಜಾಗದಲ್ಲಿ ಇರ್ಬೋದಾಗಿತ್ತಲ್ಲ ಅನ್ಸುತ್ತೆ. ಸೊ ಇಷ್ಟ ನನ್ನ ಒಪಿನಿಯನ್ ಇದೆಯಾ?
Vote of thanks.
ಏನು?
Full overall ಇವತ್ತಿನ ಫುಲ್ ಡೇ.
ಚೆನ್ನಾಗಿತ್ತು, ultimate, one of the best day. ನಾನು ಯಾರು ನೆಕ್ಸ್ಟ್ ನಿಂಗೆ ಯಾರಾದ್ರೂ ಕೇಳಿದ್ರೆ ಬೆಸ್ಟ್ ಮೆಮೊರೇಬಲ್ ಡೇ ಯಾವುದು ಅಂತ ಅಂದ್ರೆ ಅದು ಇವತ್ತು. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀವಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಬೇರೆ ಬೇರೆ ವಿಡಿಯೋಗಳಿಗೆ vlog in Kannada ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.